ಫೈನಲ್ಗೆ ಲಗ್ಗೆ ಇಟ್ಟ ಬೆಂಗಳೂರಿಗೆ ಶುಭಾಶಯಗಳ ಮಹಾಪೂರವೇ ಹರಿದು ಬರ್ತಾ ಇದೆ. ರಾಜಕೀಯ ನಾಯಕರು, ಗಣ್ಯರು, ಉದ್ಯಮಿಗಳಿಂದ ಶುಭಾಶಯ. ಬೆಂಗಳೂರು ತಂಡಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ಟ್ವೀಟ್ ಮೂಲಕ 18 ವರ್ಷದ ಕನಸು ನನಸಾಗ್ಲಿ ಅಂತ ಡಿಕೆ ಶಿವಕುಮಾರ್ ಅವರು ವಿಶ್ ಮಾಡಿದ್ದಾರೆ. rcb ಮಾಜಿ ಮಾಲೀಕ ವಿಜಯ್ ಮಲ್ಯ ಟ್ವೀಟ್ ಮೂಲಕ ಸಂಭ್ರಮಿಸಿದ್ದಾರೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿಗೆ ವಿಜಯ್ ಮಲ್ಯ ವಿಶ್ ಮಾಡಿದ್ದಾರೆ. ಒಟ್ನಲ್ಲಿ 18 ವರ್ಷಗಳಿಂದ ಐಪಿಎಲ್ ಅಲ್ಲಿ ಆಡ್ತಿರುವಂತಹ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಇದುವರೆಗೂ ಒಂದು ಬಾರಿಯೂ ಕೂಡ ಪ್ರಶಸ್ತಿಯನ್ನ ಪಡ್ಕೊಂಡಿರ್ಲಿಲ್ಲ. ಆದ್ರೆ ಈ ಹಿಂದೆ 3 ಸಲ 2009, 11 ಹಾಗೂ 2016 ಫೈನಲ್ ಪ್ರವೇಶ ಮಾಡಿತ್ತು. ಎಲ್ಲಾ ಸಲವೂ ರನ್ನರ್ಸ್ ಅಪ್ ಆಗಿತ್ತು. ಇದೀಗ ಪ್ರಶಸ್ತಿ ಗೆಲ್ಲೋ ಮತ್ತೊಂದು ಅವಕಾಶ ಒದಗಿ ಬಂದಿದೆ. 4ನೇ ಬಾರಿ ಫೈನಲ್ ಪ್ರವೇಶಿಸಿದೆ. ಹಾಗಾದ್ರೆ ಈ ಬಾರಿ ಕಿರೀಟವನ್ನ ಮುಡಿಗೇರಿಸಿಕೊಳ್ಳುತ್ತಾ? ಎಸ ಎಲ್ಲರ ಚಿತ್ತ RCB ನೆಟ್ಟಿದೆ ಈಗ. ಇದರ ಬಗ್ಗೆ ಹೆಚ್ಚಿನ